Hello, welcome back to my channel Divya Kannada Vlogs. So ಇದು ಬಂದು ಅಜ್ವೈನ್ ವಾಟರ್ ಚೆನ್ನಾಗಿ ಬಾಯ್ಲ್ ಮಾಡಿ ನಾನು ಇದನ್ನು ಎಂಟಿ ಸ್ಟಮಕಲ್ಲಿ ತೊಗೊತಾ ಇದ್ದೀನಿ. ಎವ್ರಿ ಡೇ ತೊಗೊಳಲ್ಲ, ಒಂದೊಂದು ದಿನ ಒಂದೊಂದು ಡ್ರಿಂಕ್ ತೊಗೊತೀನಿ. ಸೊ ಇವತ್ತಾದರೂ ಓಮ್ ಕಾಳು ನೀರು ಚೆನ್ನಾಗಿ ಬಾಯ್ಲ್ ಮಾಡಿ ತೊಗೊತಾ ಇದ್ದೀನಿ. ಸೊ ಅವತ್ತಿನ breakfast ಬಂದು ಪೊಂಗಲ್ ಮತ್ತು ಸ್ನ್ಯಾಕ್ಸ್ಗೆ ಪಪ್ಪಾಯ ಹಾಕಿದ್ದೀನಿ. ಇಲ್ಲಾಂದರೆ ಚಿನ್ನಿ ರೆಡಿಯಾಗಿ ಹೋಗಿದ್ದಾಳೆ ಸ್ಕೂಲ್ಗೆ ಹೋಗೋದಕ್ಕೆ. ಎಸ್, ಅಫ್ಕೋರ್ಸ್ ಸ ನಮ್ಮ ಮನೇಲಿ ಯಾವಾಗಾದರೂ ಲೇಟ್ ಆದರೆ ಪೊಂಗಲ್ಲೇ ನಾನು ಮಾಡೋದು. ಸೊ ಅವತ್ತು ಲೇಟಾಗಿತ್ತು ಅಂತ ಪೊಂಗಲ್ ಮಾಡಿದ್ದೆ. ಅಡುಗೆ ಒಂದು ಸೊಪ್ಪಿನ ಸಾರು ಆ್ಯಂಡ್ ನೆನ್ನೆ ಎಲ್ಲಿಗೋ ಹೋಗಿದ್ರೆ ಬರೋವಾಗ ಮಾವಿನ ಹಣ್ಣು ತೊಗೊಂಬಂದಿದ್ದೆ. ಆ್ಯಂಡ್ ಇದು ಬಂದು ನೆಲ್ಲಿಕಾಯಿ. ಸೊ ಎವ್ರಿ ಡೇ ನಾನು ಜ್ಯೂಸ್ ಮಾಡ್ಕೊತೀನಿ, ಅಂದರೆ ಏನು ಮಾಡಿಕೊಂಡ್ರು ಅದಕ್ಕೊಂದು ಆ್ಯಡ್ ಮಾಡ್ಕೊತೀನಿ ನಿಂಬೆಹಣ್ಣು ಬದಲು. ಸೊ ಇಲ್ಲಿ ನಾನು ಸೊಪ್ಪಿನ ಸಾರು ಮಾಡ್ತಾಯಿದ್ದೀನಿ, ಅಂದರೆ ಪಪ್ಪು. ಸೊ ಇದೆಲ್ಲ ನಾನು ಏನೇನು ಗ್ರೈಂಡ್ ಮಾಡ್ಕೊಂಡಿರ್ತೀನೋ ಅದನ್ನೆಲ್ಲ ಹಾಕಿ ಉಪ್ಪು ಅರಿಶಿನ ಎಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಸೊ ಚೆನ್ನಾಗಿ ಬಾಯ್ಲ್ ಹಾಕ್ತಿರೋವಾಗ ಈ ಥರ ತಿಳಿ ಸಾರನ್ನ ನಾನು ಸಪ್ರೇಟಾಗಿ ಒಗ್ಗರಣೆ ಹಾಕ್ಕೊಂಡು ತೆಗೆದಿಟ್ಕೊತೀನಿ. ಸೊ ನಮ್ಮ ಮನೇಲಿ ಇದೇ ಥರನೇ ನಮ್ಮ ಅತ್ತೆ ಮಾಡೋದು. ಸೊ ನಮ್ಮ ಮನೇಲಿ ನಮ್ಮ ತಾಯಿ ಬೇರೆ ಥರ ಮಾಡ್ತಾರೆ. ಸೊ ಎರಡು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಮೇಲೆ ತಿಳಿ ಸಾರೆಲ್ಲ ತೆಗೆದ್ಮೇಲೆ ಈ ಥರ ಇರುತ್ತೆ. ಅದನ್ನು ಚೆನ್ನಾಗಿ ಈ ಥರ ಸ್ಮ್ಯಾಶ್ ಮಾಡಿರ್ಬೇಕು, ಆವಾಗ ಪಪ್ಪು ಥರ ಆಗುತ್ತೆ. ಸೊ ಇದು ಒಂಥರ ಟೂ ಇನ್ ಒನ್ ಸಾರು ಥರ. ಇದು ಚಪಾತಿಗೆ, ರೊಟ್ಟಿಗೆ, ಪಪ್ಪೆಲ್ಲ ಯೂಸ್ ಮಾಡ್ಕೋಬೋದು. ಈ ತಿಳಿ ಸಾರು ರೈಸ್ಗೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಸೊ ಆ ಥರ ಟೂ ಇನ್ ಒನ್ ಆ್ಯಂಡ್ ಬೇಗನೆ ಕೂಡ ಆಗೋಗುತ್ತೆ. ಸೊಪ್ಪು ಬಿಡಿಸ್ಕೊಂಡಿದ್ರೆ ರೆಡಿಯಾಗಿದ್ದರೆ ವಿತಿನ್ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ಈ ಸಾರು ಆಗೋಗಿ, ಅಂದರೆ ಬೇಗನೆ ಆಗುತ್ತೆ ಅಂತ. ಕಟ್ ಮಾಡ್ಕೊಳ್ಳೋದು ಆ ಥರದ್ದು ಏನೂ ಇರಲ್ಲ ಇದಕ್ಕೆ ತರಕಾರಿ ಎಲ್ಲ. ಸೊ ಅದಕ್ಕಾಗಿ ಬೇಗನೆ ಆಗುತ್ತೆ ಆ್ಯಂಡ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ಯಾವತ್ತಾದರೂ ಒಂದಿನ ನಾನು ಫುಲ್ಲು ವೀಡಿಯೋ ಮಾಡಿ ಹಾಕ್ತೀನಿ, ಸೊ ಶೇರ್ ಮಾಡ್ತೀನಿ ನಿಮಗೆ. ಸೊ ಅಲ್ಲಿ ಅಡುಗೆ ಮಾಡೋಷ್ಟ್ರಲ್ಲಿ ಇಲ್ಲಿ ಹನಿ ನಿದ್ದೆ ಮಾಡಿದ್ಲು. ಆಮೇಲೆ ತ್ರೀ ತರ್ಟಿ ಆಗೋಯಿತು ಎದ್ದೋಳಷ್ಟರಲ್ಲಿ. ಆವಾಗ ಚಿನ್ನಿ ಕೂಡ ಮನೆಗೆ ಬಂದುಬಿಟ್ಲು. ಯಾರಿರಲಿ ಇಲ್ದಿರೋ ಇರಲಿ, ನಿಗ್ ಜೂನಿಯರ್ ಆದರೆ ಓಡ್ತಾ ಇರುತ್ತೆ ನಮ್ಮ ಮನೇಲಿ. ಇನ್ನೂ ಬರೋಂಗಿಲ್ಲ, ಆಗಲೇ ಇಬ್ಬರು ಜಗಳ ಆಡ್ತಾ ಇದ್ದಾರೆ. ಸೊ ಅವಳು ಸ್ಕೂಲಿಂದ ಬಲೂನ್ ತಂದಿದ್ಲು. ಸೊ ಅದು ಇವಳಿಗೆ ಬೇಕು, ಬೇರೆದು ಕೊಟ್ಟರು ಬೇಡ, ಅದೇ ಕಲರೇ ಬೇಕು, ಅದೇ ಬೇಕು, ಅವ್ರ ಅಕ್ಕನ ಕೈಲಿರೋದೇ ಬೇಕು, ಈ ಥರ ಜಗಳ ಆಡ್ತೀವಿ. ಸಿಕ್ಕಾಪಟ್ಟೆ ನಾಟಿ ಆಗೋಗಿದ್ದಾಳೆ. ಚಿಕ್ಕ ಚಿಕ್ಕದಕ್ಕೂ ಅವರಿಬ್ಬರು ಜಗಳರಲ್ಲಿ ನನಗೆ ಲಾಭ ಅನ್ನೋ ಥರ ನನಗೆ ಹೊಡೆದು ಬಿಸಾಕ್ತಾಳೆ ಇವಳು ಚಿಕ್ಕವಳಾದರೆ. ಸೊ ಏನಿದ್ರೂ ಎಲ್ಲ ಬೇಕು ಅಂತ ಹಠ ಮಾಡ್ತಾಳೆ. ನೋ, ಏನು ಬೇರೆ ಕೊಟ್ಟರು ಇರಲ್ಲ, ಕೈಯಲ್ಲಿರೋದೇ ಬೇಕು ಅವಳಿಗೆ. ಸೊ ಮೇ ಬಿ ನಾವು ಇದೇ ಥರ ಜಗಳ ಆಡ್ತಾ ಇದ್ವಿ ಅನ್ಕೊತೀನಿ. ಸೊ ಇವ್ರು ನೋಡ್ತೀರಾ ನಂಗೆ ಹಂಗೆ ನನಗೆ ನಮ್ಮ ಚೈಲ್ಡ್ಹುಡ್ ನೆನಪಾಗುತ್ತೆ. ಸೊ ಎಷ್ಟು ಸಿಲಿ ಥಿಂಗ್ಸ್ಗೆ ಜಗಳ ಆಡ್ತೀವಿ ಅಂತ ಆಮೇಲೆ ಇವ್ರಿಗೂ ಗೊತ್ತಾಗುತ್ತೆ, ಇವಾಗ ಗೊತ್ತಾಗಲ್ಲ. ಮೇ ಬಿ ನನಗೆ ಈಗ ಅನ್ನಿಸ್ತಾ ಇದೆ.
కూర్చోయి.
ಸೊ ಈವ್ನಿಂಗ್ ಆದರೆ ನನ್ನ ಮಗಳಿಗೆ ಟೈಮ್ ಪಾಸ್ ಆಗಲ್ಲ. ಸೊ ಈ ಥರ ಬುಕ್ ಇಟ್ಕೊಂಡು ಒಬ್ಬಳೊಬ್ಬಳೇ ಲೆಸನ್ ಮಾಡ್ಕೊಳ್ಳೋದು, ಮಾತಾಡ್ಕೊಳ್ಳೋದು, ಈ ಥರ ಮ್ಯಾಮ್ ಹೇ ಯಾವ ಥರ ಸ್ಕೂಲಲ್ಲಿ ಮಾಡಿರ್ತಾರೋ ಆ ಥರ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾಳೆ. ಇವಳಾದರೆ ನನ್ನ ತಲೆ ತಿಂತಾ ಇರ್ತಾಳೆ ಅಷ್ಟೇ, ಇನ್ನೇನೂ ಆಗಲ್ಲ. ಸೊ ಇವಳೇನೋ ಜೋಲಿ ಕಟ್ಕೊಟ್ಟಿದ್ಲು, ಅದನ್ನು ಆಡ್ತಿದ್ರು, ಅದು ಬೋರ್ ಆಯಿತು ಅಂತ ಅದನ್ನು ಕಿತ್ತು ಬಿಸಾಕಿದ್ರು. ಏನೋ ಒಂದು ಆಡ್ರೆ ಅಂದರೆ ಆಡಲ್ಲ, ನಾವಾದರೆ ಟೈಮ್ ಪಾಸ್ ಆದರೆ ಸಾಕು ಅಂತ ಇರ್ತೀವಿ. ಇವ್ರಿಗೆ ಆಡೋಕ್ಕೆ ಇವಳು ಆಡು ಅಂದರೆ ಈ ಥರ ಬುಕ್ ಇಟ್ಕೊಂಡು ಈ ಥರ ಟೀಚರ್ ಆಗೋಗಿರ್ತಾಳೆ. ಇವಳು ಈ ಥರ ನನ್ನ ಹಿಂದೆನೇ ಸುತ್ತಾ ಇರ್ತಾಳೆ. ಸೊ ಅವತ್ತೇನೋ ಡೋರ್ಗೆ ಜೋಲಿ ಕಟ್ಕೊಂಡು ಆಡ್ತಿದ್ರು. ಸೊ ಹಂಗೆ ಸ್ವಲ್ಪ ಟೈಮ್ ಪಾಸ್ ಅಷ್ಟೇ. ಅವತ್ತು ನಾನು ತುಂಬ ವೀಡಿಯೋ ಅಂದರೆ ವ್ಲಾಗ್ ತೆಗಿಲಿಲ್ಲ, ಅಷ್ಟೇ ಕಂಪ್ಲೀಟ್ ಆಯಿತು. ನೈಟ್ ಊಟ ಮಾಡಿ ನಿದ್ದೆ ಮಾಡಿದ್ದು ಅಷ್ಟೇ, ತುಂಬ ತೆಗಿಲಿಲ್ಲ. ಇದು ಒಂದು next day morning as usual ನಾನು ವಾಕ್ ಹೋಗ್ತೀನಿ ಆ್ಯಂಡ್ ಜಿಮ್ ಮಾಡಿಕೊಂಡು ಬರ್ತೀನಿ. ಜಿಮ್ ಅಂದರೆ ನೆಕ್ಸ್ಟ್ ಇನ್ನೊಂದು ಪಾರ್ಕಲ್ಲಿ ಇನ್ನೊಂದು ಅಂದರೆ ಜಿಮ್ ಥರ ಎಕ್ವಿಪ್ಮೆಂಟ್ಸ್ ಎಲ್ಲ ಹಾಕಿರ್ತಾರಲ್ಲ ಪಾರ್ಕಲ್ಲಿ, ಸೊ ಅದನ್ನೆಲ್ಲ ಮಾಡಿಕೊಂಡು ನಾನು ಮನೆಗೆ ಬರ್ತೀನಿ. ಸೊ ತುಂಬ ರಿಲ್ಯಾಕ್ಸ್ ಅನಿಸುತ್ತೆ. ಒಂದಿನ ವಾಕಿಂಗ್ ಮಾಡಲಿಲ್ಲ ಅಂದರೆ ಏನೋ ಒಂಥರ ಬೇಜಾರು ಅನಿಸುತ್ತೆ, ಅಯ್ಯೋ ಹೋಗಲಿಲ್ಲ ಅಂತ. ಬಟ್ ಏನಾದರೂ ವಾಕಿಂಗ್ ಮಾಡಿ ಇದು ಇದೆಲ್ಲ ವರ್ಕೌಟ್ ಮಾಡ್ಕೊಂಡ್ಬಂದರೆ ಬಾಡಿ ಎಷ್ಟು ರಿಲ್ಯಾಕ್ಸ್ ಅನಿಸುತ್ತೆ. ಅವತ್ತೆಲ್ಲ ತುಂಬ ಆ್ಯಕ್ಟಿವ್ ಆಗಿರ್ತೀವಿ, ಇಲ್ಲಾಂದರೆ ಆ್ಯಕ್ಟಿವಾಗೇ ಇರಲ್ಲ ಅನಿಸುತ್ತೆ. ಸೊ ಅದಕ್ಕೆ ನಾನು ಆದಷ್ಟು ತಪ್ಪಿಸಲ್ಲ. ಸಂಡೇ ಮಾತ್ರ ನಿದ್ದೆ ಮಾಡಬೇಕು ಅಂತ ನಾನು ಹೋಗಲ್ಲ, ರೆಸ್ಟ್ ತೊಗೊಳ್ಳೋಣ ಅಂತ ಹೋಗಲ್ಲ ಅಷ್ಟೇ. ಬಟ್ ಇನ್ನು ಎವ್ರಿ ಡೇ ಹೋಗ್ತೀನಿ. ಏನಾದರೂ ವರ್ಕ್ ಇದ್ದರೆ ಅಟ್ಲೀಸ್ಟ್ ವಾಕಿಂಗ್ ಆದರೂ ಮಾಡ್ಕೊಂಡು ಬರ್ತೀನಿ, ಇದು ಮಾಡಲಿಲ್ಲ ಅಂದ್ರೂ. ಸೊ ಅದು ನನಗೆ ಒಂಥರ ಅಭ್ಯಾಸ ಹೋಗ್ಬಿಟ್ಟಿದೆ. ನನಗೆ ತುಂಬ ಖುಷಿ ಆಗುತ್ತೆ ನನಗೆ ಎಷ್ಟೊತ್ತು ವಾಕಿಂಗು ಈ ಥರ ವರ್ಕೌಟು ಇದೆಲ್ಲ ಮಾಡಬೇಕು ಅಂದರೆ. ಸೊ ಬಂದಾದಮೇಲೆ ಹಾಲು ಕಾಯಿಸಿ ಅವತ್ತಿನ breakfast ಬಂದು ಶಾವಿಗೆ ಮಾಡಿದ್ದೆ. ಆ್ಯಂಡ್ ನೋಡ್ತೀರಲ್ಲ ಎಷ್ಟು ಮೆಸ್ಸಿಯಾಗಿರುತ್ತೆ ಕಿಚನ್ ಮಾರ್ನಿಂಗು, ಎಲ್ಲರೂ ಹೋಗೋವರೆಗೂ ಹಿಂಗೆ ಇರುತ್ತೆ. ಸೊ ನಾನೇನು ತಲೆ ಕೆಡಿಸ್ಕೊಳ್ಳೋ ಇಗ್ನೋರ್ ಮಾಡ್ತೀನಿ, because ಆಮೇಲೆ ಹೆಂಗಿದ್ರು ಕ್ಲೀನ್ ಮಾಡ್ಕೊತೀವಲ್ಲ, ಮಾರ್ನಿಂಗ್ ಅಷ್ಟೊಂದು ಟೈಮ್ ಇರಲ್ಲ ಎಲ್ಲ ಮಾಡಿಕೊಂಡು ಎಲ್ಲ ಮಾಡೋದಕ್ಕೆ ಎಲ್ಲರಿಗೂ ಗೊತ್ತಿರೋದೆ ಅಲ್ವಾ.
ಹ್ಮ್
ಸೊ ಅಲ್ಲಿ ಮಧ್ಯ ಮಧ್ಯ ನಾನು ಈ ಥರ ನಾನು ಡ್ರಿಂಕ್ನ ಕುಡಿತಾ ಇರ್ತೀನಿ ಸಿಪ್ ಬೈ ಸಿಪ್ಪು. ಮತ್ತು ಇದು ನೆಕ್ಸ್ಟ್ ಡೇಗೆ ಕಾಳೆಲ್ಲ ನೆನೆಸಿಟ್ಟಿದ್ದೆ ಸ್ಪ್ರೌಟ್ಸಿಗೆ, ಸಾಂಬಾರು ಮಾಡೋಣ ಅಂತ. ಆ್ಯಂಡ್ ನೆಕ್ಸ್ಟ್ ಡೇಗೆ ಮಾರ್ನಿಂಗ್ಗೆ ದೋಸೆಗೆ ನೆನೆಸಿಟ್ಟಿದ್ದೀನಿ. ಅಡುಗೆ ಅವತ್ತು ಸಿಂಪಲಾಗೆ ರಸಮ್ ಮಾಡಿದ್ದೆ, ರೈಸ್ ಅಷ್ಟೇ, ಇನ್ನೇನು ಮಾಡಲಿಲ್ಲ. ಯಾಕೋ ಅಷ್ಟೊಂದು ಮೂಡಿರಲಿಲ್ಲ ಅಡುಗೆ ಮಾಡೋದಕ್ಕೆ. ಆ್ಯಂಡ್ ಇವಳು ಮಲ್ಕೊಂಡಿದ್ಲು, ಆಮೇಲೆ ಅಷ್ಟರಲ್ಲಿ ಇವಳು ಬಂದ್ಲು. ಸೊ ಫುಲ್ಲು ಎಕ್ಸ್ಪ್ಲೇನ್ ಸ್ಕೂಲಲ್ಲಿ ಏನಾಗ್ತಾಯಿದೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿಬಿಡ್ಬೇಕು ಅವತ್ತು ಏನೇನಾಗಿದೆಯೋ ಎಲ್ಲ.
ಹ್ಮ್
ಸೊ ಅವತ್ತು ಅವಳು ಲೀಡರ್ ಆಗಿದ್ದಾಳೆ ಅಂತ ಹೇಳ್ತಾ ಫುಲ್ಲು ಖುಷಿಯಾಗಿ ಹೋಗ್ಬಿಟ್ಟಿದ್ದಾಳೆ.
ಹ್ಮ್ ಹ್ಮ್
ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲೆಲ್ಲ ತುಂಬ ಅಂದ್ಕೊಂಡಿದ್ಲು. ಸೊ ಅವಳ ಡ್ರೀಮ್ ಕಂಪ್ಲೀಟ್ ಆಗಿದೆ, ಫುಲ್ ಖುಷಿಯಾಗಿ ನಾನು ಲೀಡರ್ ಆಗಿದ್ದೀನಿ ಅಂತ.
ಹ್ಮ್
ಬಟ್ ನೋಡೋಣ Next ಇನ್ನೊಂದು ಸರಿ ಹಾಕ್ತಾರಾ ಇಲ್ವೋ ತರ್ಡ್ ಸ್ಟ್ಯಾಂಡರ್ಡ್ ಈಗ.
Which subject? ಹ್ಮ್.
ಸೊ ಅದನ್ನೇ ಫುಲ್ ಎಕ್ಸ್ಪ್ಲೇನ್ ಮಾಡ್ತಿದ್ದಾಳೆ, ಆ ಥರ ಈ ಥರ ಕ್ಲಾಸಲ್ಲಿ ಏನೇನಾಗುತ್ತೋ ಕಂಪ್ಲೀಟಾಗಿ ಹೇಳಬೇಕು, ಅಲ್ಲಿವರೆಗೂ ಅವಳಿಗೆ ಸಮಾಧಾನ ಇರಲ್ಲ.
ಸೊ ಅವತ್ತು ಮತ್ತು ಮಧ್ಯಾಹ್ನ ಇದು ನಾನು ತಂಬಿಟ್ಟು ಮಾಡಿದ್ದೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಆ್ಯಂಡ್ ನೀವು ಕೂಡ ಟ್ರೈ ಮಾಡಿ, ತುಂಬ ಸಿಂಪಲಾಗಿ ಮಾಡಿದ್ದೆ. ಆ್ಯಂಡ್ ಅವತ್ತೇನೋ ಯಾವ ಕಡೆ ಸೂರ್ಯ ಹುಟ್ಟಿತ್ತು, ಅವಳ ಬಾಕ್ಸ್ನ ಅವಳೇ ಎಲ್ಲ ವಾಶ್ ಮಾಡಿ ಇಟ್ಲು.
ಚೋಟ್ ಮೆಣಸಿನ್ಕಾಯಿ.
ಒಂದ್ಸರಿ ಮೂಡಿದರೆ ಎಲ್ಲ ಮಾಡಿಬಿಡ್ತಾಳೆ, ಇಲ್ಲಾಂದರೆ ಮಾಡಲ್ಲ. ಆ್ಯಂಡ್ ಇಲ್ಲಿ ಅವಳು ಡ್ಯಾನ್ಸ್ ಕ್ಲಾಸಿಗೆ ಟೈಮ್ ಆಯಿತು ಆ್ಯಂಡ್ ರೆಡಿ ಆಗಿದ್ದಾಳೆ. ಅವಳನ್ನ ಬಿಟ್ಟು ಬಂದುಬಿಟ್ಟು ನಾನು ಈ ಲಡ್ಡೂಸ್ನ ಪ್ರಿಪೇರ್ ಮಾಡಿದೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು, ನೋಡ್ತಾ ಇದ್ದರೆ ತಿನ್ನಬೇಕು ಅನ್ನಿಸ್ತಾ ಇತ್ತು, ಅಷ್ಟು ಟೇಸ್ಟ್. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿರೋ, ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡೇ ಮಾಡಿರೋದು. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಈ ತಂಬಿಟ್ಟು ಅಂದರೆ, ಬಟ್ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇನ್ನೂ ಪಾಕ ಇದೆ, ಇನ್ನೂ ಸ್ವಲ್ಪ ಲಡ್ಡೂಸ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಎಸ್, ಅಷ್ಟೇ. ಇವಳು ಕೊಟ್ಟೆ, ತುಂಬ ಚೆನ್ನಾಗಿ ಸೂಪರ್ ಸೂಪರ್ ಅಂತ ತೋರಿಸ್ತಾ ಇದ್ದಾಳೆ ವೀಡಿಯೋದಲ್ಲಿ. ಬಟ್ we ಹಿಂಗೆ ಫೋನ್ ಆಫ್ ಮಾಡಿದ್ನ ಇಲ್ಲ ಅಮ್ಮ ಬೇಡ ಬೇಡ ಅಂದ್ಲು. ಅಂದರೆ ಅವಳಿಗೆ ಇಷ್ಟ ಆಗಲಿಲ್ಲ. ಸಾಫ್ಟ್ ಇರೋದು, ಹಿಟ್ಟಿಟ್ಟಿರೋದು ಅವಳು ತಿನ್ನಲ್ಲ ಏನು. ಆ್ಯಂಡ್ ಇಲ್ಲಿ ನಾನು ಹಿಟ್ಟಿಗೆ ಹಾಕ್ಕೊತಾ ಇದ್ದೀನಿ, ದೋಸೆ ಹಿಟ್ಟಿಗೆ. ಎಸ್, ನಾನು
ಸೊ ಅಷ್ಟೇ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಅದನ್ನು ಶೇರ್ ಮಾಡಿದ್ದೀನಿ ವಿಡಿಯೋನ.
ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಲ್ಲರೂ please one like, share, comment and subscribe to my channel.
ನೀವು ಬೇಕು ಅಂದರೆ ತಂಬಿಟ್ಟನ್ನ ನೋಡಿ, ರೀಲ್ಸಲ್ಲಿ ಇಲ್ಲಾಂದರೆ ಶಾರ್ಟ್ಸಲ್ಲಿ ಹಾಕಿದ್ದೀನಿ, ನಿಮ್ಗೆ ಎರಡರಲ್ಲೂ ಸಿಗುತ್ತೆ.
So ಹೀಗೆ ನೋಡ್ತಾ ಇರಿ Divya Kannada Vlogs. So thank you for watching, take care, bye bye.
ಅಷ್ಟರಲ್ಲಿ ಟೈಮ್ ಆಯಿತು, ಚಿನ್ನಿನ ಕರ್ಕೊಂಬರೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಸೊ ತುಂಬಾ ಶಾರ್ಟ್ ವಿಡಿಯೋ ನಾನು ತೆಗೆದಿರೋದು, ತುಂಬ ಲಾಂಗ್ ಲೆಂತಿ ಇಟ್ಟಿಲ್ಲ.
ಹ್ಮ್ ಬಾಬಾ ಒಂದೇ.
ಸೊ ಅಷ್ಟೇ, ಇಲ್ಲಿಗೆ ಈ ವಿಡಿಯೋ ಕಂಪ್ಲೀಟ್ ಆಗುತ್ತೆ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಎಲ್ಲರೂ please like, share and comment and subscribe to my channel. So ಹೀಗೆ ನೋಡ್ತಾ ಇರಿ Divya Kannada vlog. So thank you for watching, take care, bye. So ಇನ್ನೊಂದು ವಿಷಯ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಡ್ಯಾನ್ಸ್ ಆಡ್ತಾ ಇದ್ದಾಳೆ ರೋಡಲ್ಲಿ. ಅವಳಿಗೆ ಎಲ್ಲಿ ಬಿಟ್ಟರು ಡ್ಯಾನ್ಸ್ ಆಡ್ತಿರ್ತಾಳೆ. ಸೊ ಕ್ಲಾಸಿಕಲ್ ಡ್ಯಾನ್ಸ್ ಅಲ್ಲ, ಸೊ ಅವಳ ಕೈ ಕಾಲು ಸುಮ್ಮನೆ ಇರಲ್ಲ, ಹೊಡಿತಾನೆ ಇರ್ತಾಳೆ.
ಏ ಮುಂದೆ ಕಸ್ಕೊಂಬರ.
ಸೊ ಅದನ್ನು ಹೇಳೋಣ ಅಂತ ಮತ್ತೆ ನಾನು ಹೇಳ್ತಾ ಇದ್ದೀನಿ. ಸೊ ಅದನ್ನು ನೋಡಿಕೊಂಡು ಇವಳು ಚಿಕ್ಕವಳು ಕಾಪಿ ಮಾಡ್ತಾಳೆ. ಸೊ ಅವಳು ನೋಡಿ ಆಡ್ತಿರೋದು, ಏನು ಫಾಸ್ಟಾಗಿ ಹೋಗ್ತಾ ಇದ್ದಾಳೆ ಅವಳ ಹಿಂದೆನೇ. ಸೊ ಅಷ್ಟೇ. So bye bye, thank you.